ವಿಡಿಯೋ ನಾನು ತೋರಿಸ್ತೀನಿ. ಆಕ್ಷನ್ ತಗೋಬೇಕು ನೀವು, ಅವ್ರಿಗೆ ಬಿಡಬಾರ್ದು. ಈ ಎಸ್‌ಪಿಗೆ ಚೇಂಜ್ ಮಾಡಬೇಕು. ನಾವು ಹೇಳ್ತಾ ಇದ್ದೀವಿ, ಈ ಇನ್ನೂ ಜನ ಒಳಗಡೆ ಇದೆ, ಮಣ್ಣೊಳಗಡೆ ಇದೆ. ಇಲ್ಲಿರೋ ಗ್ರಾಮವಾಸಿಗಳು ಹೇಳ್ತಾ ಇದ್ದಾರೆ. ಅವ್ರನ್ನ ಈಗ ನಾವು ಮಾತಾಡ್ತಾ ಇದ್ದೀವಿ, ಅದಕ್ಕೆ ನಮ್ಮ ಕೆಲಸ ಸ್ವಲ್ಪ ಆದ್ರೂ ನಡೆಯುತ್ತೆ. ಆದರೆ ಮಾತಾಡ್ತಾ ಈ ಸುಮಾರು ಜನ ಮಾತಾಡೋಕೆ ಆಗ್ತಾ ಇಲ್ಲ, ನಮ್ಮಷ್ಟು ಪವರ್ ಇಲ್ಲ ಅವರಿಗೆ. ಅವ್ರನ್ನ ಮಾಡಿಬಿಟ್ಟಿದ್ದಾರೆ, ಸೈಡ್ ಮಾಡಿಬಿಟ್ಟಿದ್ದಾರೆ. ನೀವು ಏನು ಮಾಡ್ಬೇಕಂತ ಈ ಸ್ಪಾಟಲ್ಲಿ ಆ ಎಸ್‌ಪಿ ಅವರಿಗೆ ಸಸ್ಪೆಂಡ್ ಮಾಡಬೇಕು. ಸಸ್ಪೆಂಡ್ ಮಾಡಿ ಹೊಸ ಗುಂಡಾಗರ್ದಿ ಇಲ್ಲಿ ನಡೆಯೋದಿಲ್ಲ. ಜನ ಒಳಗಡೆ ಹೋಗಿದೆ. ಆಯ್ತು, ನೀವು ಮೀಡಿಯಾದಲ್ಲಿ ಕೊಡ್ರಿ, ಜನ ಒಳಗಡೆ ಈಗಲೂ ಇನ್ನೂ ಇದೆ ಹೇಳ್ತಾ ಇದೆ. ನೀವು ಅವ್ರ ಬಗ್ಗೆನೂ ಸ್ವಲ್ಪ ಇದು ಮಾಡ್ರಿ. ಇವರು ಎರಡು MLA ಅವರು ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಏನಂದ್ರೆ ಈ ಬ್ಯೂರೋಕ್ರಾಟ್ಸ್ ಕರೆಕ್ಟಾಗಿ ಕೆಲಸ ಮಾಡ್ತಾ ಇಲ್ಲ. ಈಗ ನಾವು ಮಾತಾಡ್ತಾ ಇದ್ದೀವಿ, ಅದಕ್ಕೆ ನಮ್ಮ ಕೆಲಸ ಸ್ವಲ್ಪ ಆದ್ರೂ ನಡೆಯುತ್ತೆ. ಆದರೆ ಮಾತಾಡ್ತಾ ಈ ಸುಮಾರು ಜನ ಮಾತಾಡೋಕೆ ಆಗ್ತಾ ಇಲ್ಲ, ನಮ್ಮಷ್ಟು ಪವರ್ ಇಲ್ಲ ಅವರಿಗೆ. ಅವ್ರನ್ನ ಮಾಡಿಬಿಟ್ಟಿದ್ದಾರೆ, ಸೈಡ್ ಮಾಡಿಬಿಟ್ಟಿದ್ದಾರೆ. ನೀವು ಏನು ಮಾಡ್ಬೇಕಂತ ಈ ಸ್ಪಾಟಲ್ಲಿ ಆ ಎಸ್‌ಪಿ ಅವರಿಗೆ ಸಸ್ಪೆಂಡ್ ಮಾಡಬೇಕು. ಸಸ್ಪೆಂಡ್ ಮಾಡಿ ಹೊಸ ಗುಂಡಾಗರ್ದಿ ಇಲ್ಲಿ ನಡೆಯೋದಿಲ್ಲ. ಜನ ಒಳಗಡೆ ಹೋಗಿದೆ. ಆಯ್ತು, ನೀವು ಮೀಡಿಯಾದಲ್ಲಿ ಕೊಡ್ರಿ, ಜನ ಒಳಗಡೆ ಈಗಲೂ ಇನ್ನೂ ಇದೆ ಹೇಳ್ತಾ ಇದೆ. ನೀವು ಅವ್ರ ಬಗ್ಗೆನೂ ಸ್ವಲ್ಪ ಇದು ಮಾಡ್ರಿ. ಇವರು ಎರಡು MLA ಅವರು ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಏನಂದ್ರೆ ಈ ಬ್ಯೂರೋಕ್ರಾಟ್ಸ್ ಕರೆಕ್ಟಾಗಿ ಕೆಲಸ ಮಾಡ್ತಾ ಇಲ್ಲ.